ಇಲ್ಲಿ ಕೆಲವು ಜನಗಳ ಪ್ರಶ್ನೆ ಏನಂತ ಅಂದರೆ, ಯಾಕೆ ಬ್ರದರ್ ಇಲ್ಲಿ ನಿಜವಾದ ಪ್ರೀತಿಗೆ ಬೆಲೆ ಅನ್ನೋದೇ ಇಲ್ವಾ, ನಮ್ಮ ಕಣ್ಣೀರಿಗೆ ಬೆಲೆ ಅನ್ನೋದೇ ಇಲ್ವಾ, ಯಾಕೆ ಕೆಲವು ಜನಗಳು ನಮ್ಮ ಜೀವನದಲ್ಲಿ ಬರ್ತಾರೆ, ನಮ್ಮ ನೆಮ್ಮದಿನ ಹಾಳು ಮಾಡಿ ನಮ್ಮನ್ನು ಯಾಕೆ ಬಿಟ್ಟೋಗ್ತಾರೆ ಅಂತ ನೊಂದ ಹೃದಯಗಳಿಗೆಲ್ಲ ಸಿಂಪಲ್ ಆಗಿ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕೆಲವು ಜನಗಳೇ ಹಾಗೆ, ಅವರಿಗೆ ಅಗತ್ಯ ಇದ್ದಾಗ ಸಾವಿರ ಸುಳ್ಳುಗಳನ್ನು ಹೇಳಿ, ಸಾವಿರ ಒಳ್ಳೆ ಮಾತುಗಳನ್ನ ಹೇಳಿ ನಿಮ್ಮನ್ನ ಹಿಂಗೇ ಪ್ರೀತಿ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ನಿಮ್ಮನ್ನ ನಂಬಿಸಿ, ಕೊನೆಗೆ ಅವ್ರ ಅಗತ್ಯ ತೀರಿದ ಮೇಲೆ ನೀವು ಯಾರು ಅವ್ರಿಗೆ ಪರಿಚಯನೇ ಇಲ್ವೇನೋ ಅನ್ನೋ ರೀತಿ ನಡ್ಕೊತಾರೆ, ನಿಮ್ಮನ್ನು ತುಂಬ ಈಸಿಯಾಗಿ ಬಿಟ್ಟೋಗ್ಬಿಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಈಸಿ ಅಂತ ಅಂದರೆ, ಒನ್ ಟೈಮಲ್ಲಿ ಹೇಳಿರ್ತಾರೆ, ನೀನು ಚೆನ್ನಾಗಿರಬೇಕು, ನೀನು ನಗ್ನಾಗ್ತಾ ಇರಬೇಕು, ನೀನು ಟೈಮ್ ಸರಿಯಾಗಿ ಊಟ ಮಾಡ್ತಾ ಇರಬೇಕು, ನೀನು ಊಟ ಮಾಡಿಲ್ಲ ಅಂದರೆ ನನಗಾಗಲ್ಲ, ನೀನು ಕಣ್ಣೀರು ಹಾಕಿದ್ರು ಕೂಡ ನನಗೆ ತಟ್ಕೊಳ್ಳೋ ಶಕ್ತಿ ಇಲ್ಲ, ಪ್ಲೀಸ್ ನೀನು ಚೆನ್ನಾಗಿರೋ ಅಂತ ನಿಮಗೆ ಹೇಳಿರ್ತಾರೆ, ನಂಬಿಸಿರ್ತಾರೆ. ತುಂಬಾ ನಿಮ್ಮನ್ನು ನಿಮ್ಮ ಕುಟುಂಬದವ್ರಿಗಿಂತ ನಿಮ್ಮನ್ನು ತುಂಬಾ ಕೇರ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ನಿಮ್ಮನ್ನು ನಂಬಿಸಿರ್ತಾರೆ. ಆದರೆ ಅಗತ್ಯ ತೀರಿದ ಮೇಲೆ ಈಸಿಯಾಗಿ ಬಿಟ್ಟೋಗ್ಬಿಡ್ತಾರೆ. ಅದಕ್ಕೆ ಸ್ನೇಹಿತರೆ, ನಾನು ಯಾವಾಗಲೂ ಕೂಡ ಹೇಳೋದು ಹಿಂಗೆ, ಯಾವುದೋ ಒಂದು ವ್ಯಕ್ತಿ ತುಂಬ ಚೆನ್ನಾಗಿ ಅದ್ಭುತವಾಗಿ ನಿಮ್ಮ ಜೊತೆ ನಡ್ಕೋತಿದ್ದಾರೆ, ತುಂಬಾ ಕೇರ್ ತೋರಿಸ್ತಾ ಇದ್ದಾರೆ ಅಂದ ತಕ್ಷಣ ಅಬ್ಬೋ ಇವ್ರು ತುಂಬ ಒಳ್ಳೆಯವರು ಅಂತ ನಂಬಿ ಬಿಡಬಾರ್ದು. ಆ ಥರ ನಂಬಿದಾಗಲೇ ಆಗುತ್ತೆ. ನಾವು ಏನು ಮಾಡ್ಬಿಡ್ತೀವಿ ಅಂದರೆ, ಮನಸ್ಸನ್ನ ಯಾರಿಗೆ ಬೇಕು ಅವರಿಗೆಲ್ಲ ಕೊಡೋಕ್ಕಾಗಲ್ಲ ಅಲ್ವಾ? ಮನಸ್ಸಿಗೆ ಹತ್ರ ಆಗಬೇಕಾದವ್ರು ಯಾರು? ಮನಸ್ಸನ್ನ ಅರ್ಥ ಮಾಡ್ಕೊಂಡವ್ರು ಹೊರತಾಗಿ ಬಣ್ಣದ ಮಾತುಗಳಿಗೆ ಬೆಲೆ ಕೊಟ್ಟು ನಾವು ಎಲ್ಲರನ್ನೂ ನಂಬ್ತಾ ಹೋದಾಗ ಏನಾಗುತ್ತೆ, ಗಾಯದ ಮೇಲೆ ಬರೀ ನಾವೇ, ಬೇರೆಯವ್ರು ಬೇಡ, ನಾವೇ ಬರೆ ಹೇಳ್ಕೊಂಡಂಗಾಗುತ್ತೆ. ಈಗ ಒಂದು ಗಾಯ ಆಗಿರುತ್ತೆ ಕೈಗೆ, ಅದಕ್ಕೆ ನಾವೇ ಬರೆ ಹೇಳ್ಕೊಂಡಂಗಾಗುತ್ತೆ. ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇರೋದು, ಯಾರೋ ಒಂದು ವ್ಯಕ್ತಿ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ತುಂಬಾ ಅದ್ಭುತವಾಗಿ ಮಾತಾಡ್ತಿದ್ದಾರೆ, ನನ್ನ ತುಂಬಾ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರಪ್ಪ ಅಂತ ಹೋದರೆ ಖಂಡಿತವಾಗ್ಲೂ ಕೂಡ ಮೋಸ ಹೋಗ್ತೀರಾ. ಇನ್ನೊಂದು ಯೋಚನೆ ಮಾಡ್ಬೇಕು ನೀವಿಲ್ಲಿ, ಮೋಸ ಅನ್ನೋದು ನಿಮ್ಮ ಜೀವನದಲ್ಲಿ ಮಾತ್ರ ನಡೆದಂಥದ್ದಲ್ಲ, ತುಂಬ ಜನಗಳ ಜೀವನದಲ್ಲಿ ನಡೆದಿದೆ, ತುಂಬ ಜನಗಳ ಜೀವನದಲ್ಲಿ ನಡೆದಿದೆ ಮೋಸ ಅನ್ನೋದು. ಎಂತೆಂಥವರೋ ಮೋಸ ಹೋಗಿದ್ದಾರೆ, ಎಂತೆಂಥ ನಿಮಗಿಂತ ಹೆಚ್ಚಾಗಿ ಮೋಸ ಹೋದವರು ಇದ್ದಾರೆ. ಇದನ್ನು ಕೂಡ ಅರ್ಥ ಮಾಡ್ಕೋಬೇಕು ನೀವು. ಯಾರ್ದೋ ಮೂರನೇ ವ್ಯಕ್ತಿ ಮಾತು ಕೇಳಿ ನಿಮ್ಮನ್ನು ಬಿಟ್ಟು ಹೋದ್ರು, ಅಥವಾ ನಿಮಗೆ ಮೋಸ ಮಾಡ್ಬೇಕಂತಾನೆ ಜೀವನದಲ್ಲಿ ಬಂದಿದ್ರು, ಒಟ್ನಲ್ಲಿ ಬಿಟ್ಟೋಗಿದ್ದಾರಾ, ಅವ್ರು ಚೆನ್ನಾಗಿದ್ದಾರಾ, ಮತ್ತು ನೀವ್ಯಾಕೆ ಚಿಂತೆ ಮಾಡಬೇಕು, ನೀವ್ಯಾಕೆ ನಿಮ್ಮ ನೆಮ್ಮದಿನ ಹಾಳು ಮಾಡ್ಕೋಬೇಕಂತ ನನ್ನ ಪ್ರಶ್ನೆ ನಿಮಗೆ. ಬೇಡ, ಆಯಿತು, ಮೋಸ ಹೋದ್ವಾ, ಹ್ಞೂ ಮುಗೀತು, ಮೋಸ ಹೋದ ಮಾತ್ರಕ್ಕೆ ಜೀವನ ಸಾಕು ಅನ್ಕೋಬೇಕಾ? ಯಾಕೆ ಅಲ್ವಲ್ಲ, ತಪ್ಪದು, ನಿಜವಾಗ್ಲೂ ತಪ್ಪು. ಯಾಕಂದರೆ ನಮಗೆ ನಾವೇ ಧೈರ್ಯ ಆಗಿರಬೇಕು, ನಾವು ಬದುಕಬೇಕು, ಅಂಥವ್ರ ಮುಂದೆ ಬದುಕಬೇಕು. ಮೋಸ ಹೋದಾಗ ಒಂದು ಪಾಠವನ್ನು ಕಲಿತು ಬದುಕಬೇಕನ್ನೋ ಛಲ ತಗೋಬೇಕು ಹೊರತಾಗಿ ಅಯ್ಯೋ ನಾನು ಮೋಸ ಹೋಗ್ಬಿಟ್ಟೆ, ಇನ್ನು ನಾನು ಬದುಕಬಾರ್ದು, ಯಾಕೆ ಈ ಥರ ಮಾಡಿದರು, ಯಾಕೆ ಈ ಥರ ಮಾಡಿದರು ಅಲ್ಲ. ನಿಮ್ಗೆ ಅವ್ರು ನಿಜವಾಗ್ಲೂ ಬೆಲೆ ಕೊಡಂಗಿದ್ದಿದ್ದರೆ ನಿಮ್ಮ ಕಣ್ಣೀರಿಗೆ, ನಿಮ್ಮ ನೋವಿಗೆ ಅವ್ರು ಬೆಲೆ ಕೊಟ್ಟು ನಿಮ್ಮ ಜೊತೆಗೆ ಇರ್ತಾಯಿದ್ರು. ಓಡ್ ಬಂದು ನಿಮ್ಮನ್ನು ಹಗ್ ಮಾಡ್ಕೊಂಡ್ಬಿಟ್ಟು ಸಾರಿ, ಇನ್ಮೇಲೆ ಈ ಥರ ಆಗಲ್ಲ, ಇನ್ಮೇಲೆ ಒಂದಾಗಿರೋಣ ಅಂತ ಹೇಳ್ಬಿಡ್ತಾಯಿದ್ರು. ಬಟ್ ಇಲ್ಲಿ ನೀವು ಊಟ ಮಾಡ್ತಾ ಇದ್ದೀರಾ ಇಲ್ವಾ, ಸತ್ತಿದ್ದೀರಾ ಬದುಕಿದ್ದೀರಾ ಅಂತ ಕೇಳ್ತಾ ಇಲ್ಲ ಅಂದ ತಕ್ಷಣ ನಿಮ್ಗೆ ಅವ್ರು ಬೇಕಾ? ಆ ಥರ ಇದ್ದಂಥ ವ್ಯಕ್ತಿಗಳು ನಿಮಗೆ ಬೇಕಾ? ಅಷ್ಟೊಂದು ಕಠಿಣ ವ್ಯಕ್ತಿಗಳು ನಿಮಗೆ ಬೇಕಾ? ಒಂದು ವೇಳೆ ಅವ್ರು ನಿಮ್ಮ ಜೀವನದಲ್ಲಿ ಮತ್ತೆ ಬಂದರೂ ಕೂಡ ಕೊನೆವರೆಗೂ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾರಾ? ಅಂಥವ್ರು ಯಾವತ್ತೂ ಕೂಡ ಬಿಟ್ಟೋಗಲ್ಲ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋರು ಬಿಟ್ಟೋಗಲ್ಲ. ಈ ಥರ ವ್ಯಕ್ತಿಗಳು ಬಿಟ್ಟೋದ್ರ ಮತ್ತೆ ವಾಪಸ್ ಬರ್ತಿದ್ರೆ ಮತ್ತೊಂದು ಥರ ಮೋಸ ಮಾಡೋಕ್ಕೆ ಬರ್ತಾ ಇರ್ತಾರೆ. ಅಂಥವ್ರನ್ನ ನೀವೇ ಇದು ಮಾಡಬೇಕು, ಅಂದರೆ ನೀವೇ ದೂರ ಇಟ್ಬಿಡ್ಬೇಕು.
ಅವ್ರು ನಿಮ್ಮನ್ನ ನೆಗ್ಲೆಕ್ಟ್ ಮಾಡೋದಲ್ಲ, ನೀವು ಅವ್ರನ್ನ ನೆಗ್ಲೆಕ್ಟ್ ಮಾಡಬೇಕು. ಯಾಕಂದ್ರೆ ನಿಮ್ಮ ಜೀವನದಲ್ಲಿ ನೀವು ಚೆನ್ನಾಗಿರಬೇಕು. ಮತ್ತೆ ಹೇಳ್ತಿದ್ದೀನಿ ಸ್ನೇಹಿತರೆ, ಇರೋದು ಒಂದು ಜೀವನ, ಇದನ್ನು ಹಾಳು ಮಾಡ್ಕೋಬೇಡಿ. ಸಖತ್ತಾಗಿ ಎಂಜಾಯ್ ಮಾಡಿ ಲೈಫ್ನ. ಎಂಜಾಯ್ ಅಂದ ತಕ್ಷಣ ಹೆಂಗೆ ಬೇಕಂಗೋ ಎಂಜಾಯ್ ಹೇಳ್ತಾ ಇಲ್ಲ ನಾನು, ನಗ್ನಗ್ತಾ ಇರಿ. ನನ್ನ ಅರ್ಥ ಅದೊಂದೇ, ನಗ್ನಗ್ತಾ ಇರಿ. ನಿಮ್ಗೆ ಯಾರು ಬೆಲೆ ಕೊಡ್ತಾರೋ ಅವ್ರಿಗೆ ನೀವು ಬೆಲೆ ಕೊಡಿ. ನಿಮ್ಮನ್ನ ಯಾರು ತಿರಸ್ಕಾರ ಮಾಡ್ತಾರೋ ಅವ್ರು 10 ಪಟ್ಟು ನೀವು ತಿರಸ್ಕಾರ ಮಾಡಿ, ಬಿಟ್ಟಾಕಿ. ಈಗ ಹೆಂಗೆ ನೀವು ಕಾಯ್ತಾ ಇದ್ದೀರಲ್ಲ, ಅವ್ರು ಕಾಲ್ ಮಾಡ್ತಾರಾ, ಮೆಸೇಜ್ ಮಾಡ್ತಾರಾ, ಮತ್ತೆ ನಾನು ಅರ್ಥ ಮಾಡ್ಕೊಂಡು ಬಂದ್ಬಿಡ್ತಾರ ಅಂತ ನೀವು ಹೆಂಗೆ ಮನಸ್ಸಿಂದ ಕಾಯ್ತಾ ಇದ್ದೀರಲ್ಲ, ಆ ನೋವು ಅವ್ರಿಗೆ ಅರ್ಥ ಆಗ್ಬೇಕಂದ್ರೆ ನೀವು ಅದನ್ನು ಬಿಟ್ಟಾಕಿ ಫಸ್ಟ್. ಇನ್ಮೇಲೆ ಕಾಯಬೇಡಿ, ಯಾರಿಗ್ಯಾರು ಕಾಯಬೇಕಾಗಿಲ್ಲ ಇಲ್ಲಿ. ಅವ್ರ ಅಗತ್ಯಕ್ಕೆ ತಕ್ಕಂತೆ ಬಂದಿದ್ದಾರೆ ಅಂದ ತಕ್ಷಣ ಅಲ್ಲೇ ಅರ್ಥ ಮಾಡ್ಕೊಂಬಿಡಿ ಅವ್ರ ಯೋಗ್ಯತೆ ಏನಂತ. ಇದನ್ನು ಅರ್ಥ ಮಾಡ್ಕೊಂಡು ನಡೆದಾಗ ನನ್ನ ಜೀವನದಲ್ಲಿ ಮಾತ್ರ ನಡೆದಿಲ್ಲ ಮೋಸ, ತುಂಬ ಜನಗಳ ಜೀವನದಲ್ಲೂ ಕೂಡ ನಡೆದಿದೆ, ಅವ್ರು ಹೇಳೋದು ನಿಜ ಅಲ್ಲ ಅಂತ ನನ್ನ ಮಾತಿನ ಮೇಲೆ ಸ್ವಲ್ಪ ಗಮನ ಕೊಟ್ಟು ಅರ್ಥ ಮಾಡ್ಕೊಂಡಾಗ ಖಂಡಿತವಾಗ್ಲೂ ಕೂಡ ನೀವು ಚೆನ್ನಾಗಿರ್ತೀರ. ನನ್ನ ಉದ್ದೇಶ ಏನು ಹೇಳಿ, ನೀವು ಚೆನ್ನಾಗಿರಬೇಕು. ನನ್ನ ಕುಟುಂಬ ಅಂತ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದಮೇಲೆ ನೀವು ಚೆನ್ನಾಗಿರಲೇಬೇಕು. ನನ್ನ ಕುಟುಂಬ ಚೆನ್ನಾಗಿರ್ಬೇಕಲ್ವಾ? ಸುಮ್ಮನೆ ಬಾಯಿ ಮಾತಿಂದ ಹೇಳೋದಾ? ನೀವು ಚೆನ್ನಾಗಿದ್ದರೆ ತಾನೇ ನನಗೂ ಕೂಡ ಖುಷಿ ಆಗುತ್ತೆ. ಸೊ ನನಗೋಸ್ಕರ ನೀವು ನಗ್ನಗ್ತಾ ಇರ್ತೀರ ಅಂದ್ಕೊಂಡಿದ್ದೀನಿ. ನೀವು ಯಾವಾಗ ನಗ್ನಗ್ತಾ ಇರ್ತೀರ ನೋಡಿ, ಆಗ ನಿಮ್ಮ ಲೈಫಲ್ಲಿ ಏನು ಸುಖ ಶಾಂತಿ ನೆಮ್ಮದಿ ಅನ್ನೋದು ಹೊಂಟೋಗಿದೆ ಅಂದ್ರಲ್ಲ, ಅದೆಲ್ಲೂ ಹೋಗಿಲ್ಲ. ನೀವು ನಂಬಿರೋ ದೇವರು ಮತ್ತೆ ನಿಮ್ಮ ಜೊತೆಗೆ ನಿಂತೇ ನಿಲ್ತಾರೆ. ಹೆಂಗಿದ್ರಿ ಫಸ್ಟ್ ಒನ್ ಟೈಮಲ್ಲಿ ಆ ರೀತಿ ಇರಿ ಬಾಸ್, ಆ ಥರ ಇರ್ಬೇಕು ನೀವು. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಆ ರೀತಿ ಇರ್ತೀರಾ, ನಿಮ್ಮ ಲೈಫ್ನ ನೀವೇ ಚೇಂಜ್ ಮಾಡ್ಕೋತೀರಾ. ನನ್ನ ಬಿಟ್ಟು ಅವ್ರು ಇರಲ್ಲ ಅಂತ ಅವ್ರು ಅಂದ್ಕೊಂಡಿದ್ದಾರಲ್ಲ, ಅವ್ರು ಇಲ್ಲ ಅಂದರೆ ನೀವು ಎಷ್ಟು ಬಿಂದಾಸಾಗಿರ್ತೀರ ಅಂತ ಬದುಕಿ ತೋರಿಸ್ಬೇಕು. ತೋರಿಸ್ತೀರಾ ಅಲ್ವಾ? ಖಂಡಿತ ಇರ್ತೀರ ಅಲ್ವಾ? ಖಂಡಿತ ಇನ್ಮೇಲೆ ನಗ್ನಗ್ತಾ ಇರ್ತೀರ ತಾನೇ? ಇರ್ತೀರ ಅನ್ನೋ ನಂಬಿಕೆ ನನಗಿದೆ. ಸೊ